ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಇಂಡಿ ತಾಲೂಕು ಸಮಿತಿ ವತಿಯಿಂದ ಹಾಗೂ ರೈತ ಕೂಲಿ ಕಾರ್ಮಿಕರ ಸಹಯೋಗದಲ್ಲಿ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಇಂಡಿ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಮಹಾವೀರ ಸರ್ಕಲ್, ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತದ ಮೂಲಕ ಮಿನಿ ವಿಧಾನಸೌಧದ ಮುಂದೆ ಕೆಲ ಹೊತ್ತು ಜೈಕಾರ ಹಾಕ್ತಾ ಪ್ರತಿಭಟನೆ ನಡೆಸಲಾಯಿತು. ನಂತರ ಮಾತನಾಡಿದ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಇಂಡಿ ತಾಲೂಕು ಘಟಕದ ಅಧ್ಯಕ್ಷರಾದ ಭಾರತಿ ದೇವಿ ವಾಲಿ ಮಾತನಾಡಿ, ಕೇಂದ್ರ ಸರ್ಕಾರ ಬಡವರ ಅಂಗನವಾಡಿ ನೌಕರರನ್ನ ಹಾಗೂ ಸಹಾಯಕರಿಗೆ, ಬಿಸಿ ಊಟ ನೌಕರರನ್ನ ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ಮಾಸಿಕ ವೇತನ ಹೆಚ್ಚಳ ಮಾಡಬೇಕು, ಬಡವರಿಗೆ ಹಾಗೂ ಕೂಲಿ ಕಾರ್ಮಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ರೈತರಿಗೆ ಬರ ಪರಿಹಾರ ನೀಡಬೇಕು, ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಹೆಚ್ಚಳ ಮಾಡಬೇಕು ಸೇರಿದಂತೆ ಅನೇಕ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿದರು. ನಂತರ ಇಂಡಿ ತಾಲೂಕು ಕರ್ನಾಟಕ ಪ್ರಾಂತ ರೈತ ಸಂಘ ಅಧ್ಯಕ್ಷರಾದ ಭೀಮರಾಯ ಪೂಜಾರಿ ಸೇರಿದಂತೆ ಅನೇಕರು ಮಾತನಾಡಿದರು. ಧರಣಿ ನಿರತ ಸ್ಥಳಕ್ಕೆ ಆಗಮಿಸಿದ ಇಂಡಿ ಕಂದಾಯ ಇಲಾಖೆ ಶಿರಸ್ತೇದಾರ್ ಮುಜಗುಂಡ ಅವರು ಮನವಿಯನ್ನು ಸ್ವೀಕರಿಸಿದರು. ಈ ಹೋರಾಟದಲ್ಲಿ ಶಂಕರಮ್ಮ ಪುಟಾಣಿ, ಮಲ್ಲು ಸಾಹುಕಾರ್, ಪದ್ಮಾವತಿ ಬಿರಾದಾರ, ಗಿರಿಜಾ ಸಕ್ಕರಿ, ಪರಾಜಾನ್ ಶೇಖ, ತಾರಾಬಾಯಿ ಪೂಜಾರಿ, ಕಲಾವತಿ ಕೊಡಗಿನೂರ, ಸುರೇಶ್ ಪೈಕಾರ, ಸರೋಜಿನಿ ಜೋಶಿ, ಶಾರದಾ ತಾಂಬೆ, ರೇಣುಕಾ ನಾಟಿಕರ, ಜಯಶ್ರೀ ರಾಂಪುರ, ಶಿವಮ್ಮ ಎಲಮೇಳಿ, ಹೊನ್ನಮ್ಮ ಹಿರೇಕುರುಬರ ಸೇರಿದಂತೆ ಇಂಡಿ ವಲಯದ ವಿವಿಧ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು. Sachin Indi, N K S T V four, Vijayapura.
ಈ ಒಳ್ಳೆ ಸಿ ಡಿ ಪಿ ಆಫೀಸ್ ಹಿಡಿದು ಪೊಲೀಸ್ ಸ್ಟೇಷನ್ ಹಿಡಿದು ಪೊಲೀಸ್ ತಪ್ಪು ತಿಳ್ಕೊಬಾರ್ದು, ಯಾಕಂದ್ರೆ ಅವ್ರಿಗೆ ಇಂತಿಷ್ಟೇ ಕೇಸ್ ಮಾಡ್ಬೇಕಂತಿರ್ತದ. ಮೊನ್ನೆ ನಾವು ಒಂದು ಕೇಸಿಗೆ ಹೋಗಿದ್ದು ಕಚೇರಿಗೆ, ನಮ್ಮ ಹುಡುಗ ಗಾಡಿ ಮೇಲೆ ಹೋಗ್ಬೇಕಂದ್ರೆ ನಮ್ಮ ಕೆಲಸ ಮಾಡ್ತಾನೆ ಹಳೆ ಆದಂತ ಅದಕ್ಕೊಂದೇನೋ ಹಾಲು ಕೊಟ್ಟಿರ್ತದ, ದೊಡ್ಡ ಸೌಂಡ್ ಇಟ್ಟಿದ್ದಪ್ಪ. ಅವ ಏನ್ ಮಾಡೋದು, ಮೋಟರ್ ಕೊಟ್ಟಿರ್ತ ಹೋಗೋದೇ ಮುನ್ನೂರು ರೂಪಾಯಿ ಗಾಡಿ ತೊಗೊಲಿಕ್ಕೆ ಹೋಗ್ತಾನೆ ಮೋಟ್ರಕ್ಕೆ. ಮನ್ಯಾಗ ಅಂಗಡಿ ಹೋಗ್ತಾರೆ ತಮ್ಮ, ಮೇಲಾಗಿ ತಾಯಿ, ಇವೆಲ್ಲ ಇರ್ತಾವ ಅವ್ರಿಗೆ. ಆದ್ರೆ ನಮ್ಗೆ ಅಧಿಕಾರಿಗಳನ್ನು ಬೆಂಬಲ ಕೊಡ್ಬೇಕಲ್ಲ, ಯಾರು ಬಡದಾರ ಯಾರು ಇದು ಆರ ನೋಡ್ಬೇಕು. ಎಲ್ಲರೂ ಕಾರ್ಮಿಕರ ಮಕ್ಕಳೇ, ಪಿ ಎಸ್ ಐನು ಕಾರ್ಮಿಕರ ಮಕ್ಕಳೇ, ಪೊಲೀಸರು ಕಾರ್ಮಿಕರ ಮಕ್ಕಳೇ, ತಹಸೀಲ್ದಾರ್ನು ಕಾರ್ಮಿಕರ ಮಕ್ಕಳೇ, ರೈತರ ಮಕ್ಕಳೇ. ರೈತರ ಅನ್ನ ಬೆಳೆ ನೀವೇನ್ ತಿನ್ನೋರಿದ್ದೀರಿ? ಎ ಸಿ ರೂಮ್ದಾಗ ಎ ಸಿ ಗಾಳಿ ತಿಂತೀರಿ? ಹಾ, ರೈತರ ಮ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲಾಗಿರಿ. ಅದು ಹೆಚ್ಚಿನ ಸಮಸ್ಯೆ ಬಂದ್ರೆ ಎಷ್ಟು ಆಸ್ತಿದ್ರು ಇಲ್ಲ, ಒಂದು ಪ್ಯೂನ್ ಇರಲಿ ಒಂದು ಕಸಗಳು ಇರಲಿ ಅವ್ರಿಗೆ ಕೂಡ ತಯಾರಾಗಿರಿ. ಆದ್ರೆ ರೈತ ಬೆಳೆದದ್ದೇ ಅನ್ನ ನೀವು ತಿನ್ಬೇಕೀಗ. ಈ ಅಂಗನವಾಡಿಯವ್ರು ಏನ್ ಮಾಡ್ತಾರೆ, ಅವ್ರ ಪಗಾರ ಭಾಳ ಇರ್ತದ್ರಿ, ಮಾಲ್ ಭಾಳ ಬರ್ತದ್ರಿ. ಅದು ಎಲ್ಲಿಂದ ಎಲ್ಲಿ ಕತ್ತರಿಸಿ ಬಂದು ಇಲ್ಲಿ ಮುಟ್ಟತನ ಏನಾಗಿರ್ತದೆ ಯಾರಿಗೂ ಕೂಲಿ ಇಲ್ರಿ. ಅಧಿಕಾರಿಗಳು ಬಾಯಾಗೆ ಇರ್ತಾವ ಎಲ್ಲ, ಅವ್ರ ಬಾಯಿಂದೆಲ್ಲ ತಕೊಂಡ್ ಬರ್ಬೇಕಾದ್ರೆ ಹಾವಿನ ಬಾಯಲ್ಲಿ ದುಡ್ಡು ತಕೊಂಡ್ ಬಂದಂಗ್ರಿ ನಮ್ಮ ಎಲ್ಲ ಹೆಣ್ಮಕ್ಳು. ಆದ್ರೆ ಯಾರು ಅದಕ್ಕೆ ಹೋಗಲ್ಲ, ನೌಕರಿ ಇರ್ತದ, ಅವ್ರ ಕೈಯಾಗ ಇರ್ತಾರ, ಅವ್ರಿಗೆ ಹೇಳ್ದಂಗೆ ಕೇಳ್ಬೇಕಾಗ್ತದ, ಅವ್ರು ಕೊಟ್ಟಕ್ಕೆ ತಗೋಬೇಕಾಗ್ತದ. ಆದ್ರೆ ನಾವು ಹೊರಗೆ ಇರ್ತೇವೆ, ಸಂಘಟನೆಗಳು ಸಂಘಟಿತರೆಲ್ಲರೂ ನಾವು ಸಂಘಟನೆ ವಿಚಾರ ಮಾಡಿ ಒಂದು ದಿನಮಾನದಾಗ ನಾವು ಏನ್ ಮಾಡ್ಬೇಕಾದ್ರೆ ಮಾಡ್ತೇವೆ. ಇನ್ನು ಮುಂದಿನ ಕೇಂದ್ರ ಸರ್ಕಾರದವರು ಏನೇ ಇವತ್ತು ಬಜೆಟ್ ಅಧಿವೇಶನ ಇತ್ತು, ಅದ್ರಾಗ ಏನೇನ್ ಮಾಡ್ಬೇಕು ಗೊತ್ತಿಲ್ಲ. ಮುಂದಿನ ದಿನಮಾನದಾಗ ನಾವು ಹೋರಾಟಕ್ಕೆ ಹೋಗೋರಿದ್ದೇವೆ. ಈಗಲೇ ಕೊಡ್ತಾರೆ ಈಗ ನಮ್ಮ ಜನ ಎಲ್ಲ ಇನ್ನೂ ಎಲ್ಲ ಹಳ್ಳಿಗಳಿಂದ ತಾಲೂಕುಗಳಿಂದ ಹೋಗೋರದಾರ. ಅದಕ್ಕೆ ಈ ಮುಂದಿನ ವಿಚಾರ ಕೇಂದ್ರ ಸರ್ಕಾರದವರು ವಿಚಾರ ಮಾಡಿದ್ರು ಈ ಸಲ ಉಳಿತಾರ. ತೊಂಬತ್ತು ಪರ್ಸೆಂಟ್ ಉಳಿಯಂಗಿಲ್ಲ ಅಂದ್ರೆ ನಾವು ಖಾತ್ರಿ ಮಾಡ್ಕೊಂಡಿದ್ದೀವಿ ನಾವು ಹೆಣ್ಮಕ್ಳೆಲ್ಲ. ಯಾಕಂದ್ರೆ ಅವ್ರು ಏನೂ ಮಾಡಿಲ್ಲ. ನಾವು ನೇರವಾಗಿ ಹೇಳ್ತೇವೆ, ಎಲ್ಲ ನೌಕರಿಗೆ ಇದ್ದಿರ್ಬೇಕು, ಹೇಳಂಗಿಲ್ಲ ಹತ್ತಿರ್ಬೇಕು. ನಾವು ಇಲ್ಲಿ ಉಂಡ್ರು ಅಟ್ಟೆ ಅದ, ಕಚೇರಿ ಕೂತು ಅನ್ನ ಸಾರು ಉಂಡ್ರು ಅಟ್ಟೆ ಅದ. ನಾವೆಲ್ಲಕ್ಕೂ ತಯಾರಿದ್ದೀವಿ. ಅದಕ್ಕೆ ಯಾರೇ ಇರ್ಲಿ, ನಮ್ಮ ಹೆಣ್ಮಕ್ಳಪ್ಪ ಎಲ್ಲೇ ಬರ್ಲಿ, ಇವತ್ತು ಆಧಾರ್ ಕಾರ್ಡಿಗೆ ಬರ್ಲಿ, ಇವತ್ತು ರೇಷನ್ ಕಾರ್ಡಿಗೆ ಬರ್ಲಿ, ಆನ್ಲೈನ್ ಮಾಡೋರು ಹೆಚ್ಚಿನ ಸರ್ಕಾರ. ಯಾಕಂದ್ರೆ ಮನೆಯ ಮಕ್ಕಳು ಗಂಡರು ಎಲ್ಲ ಬಿಟ್ಟು ಆ ಆನ್ಲೈನ್ ಸೆಂಟರ್ಗೆ ಹೋರಿ, ಈ ಆನ್ಲೈನ್ ಸೆಂಟರ್ಗೆ ಹೋರಿ, ಆ ಕರ್ನಾಟಕ ಹೋರಿ, ಈ ಇದಕ್ಕೆ ಹೋರಿ, ಸರ್ಕಾರಕ್ಕೆ ಹೋರಿ, ಇದಕ್ಕೆ ಓಡಾಡಿ ಓಡಾಡಿ ಸತ್ತು ಹೋಗ್ಯವು. ಒಂದು ರೇಷನ್ ಕಾರ್ಡಿಗೆ ಜಂಟಿನೇ ಬೇಕು, ಒಂದು ಕೆ ವೈ ಎಸ್ ಜಂಟಿನೇ ಬೇಕು. ಏನು ಸರ್ಕಾರ ತೆಗೆದಕ್ಕೆ ನೌಕರಿ ಮಾಡಬೇಕು, ಏನು ಕೂಲಿಗೆ ಹೋಗ್ಬೇಕು, ಏನು ಇಲ್ಲೇ ಆಫೀಸ್ದಾಗಿರ್ಬೇಕು. ಅವ್ರ ಬರೋಣ ಈ ರೇಂಜೇ ಬರಲಾಗ್ಯದ, ಇದು ಟವರ್ ಬರ್ಲಾಗ್ಯದ. ಅವ್ರ ಟವರ್ ಯಾವಾಗ ಬಂದಿರ್ತದೆ ಮನ್ಸಿಗೆ, ಅವಾಗ ಟವರ್ ತೋತದ ಅವ್ರಿಗೆ. ಸರ್ವರ್ ಇರಂಗಿಲ್ಲ ಅವ್ರಿಗೆ, ಸರ್ವರ್ ನುಂಗಿ ಬಿಟ್ಟಿರ್ತಾರೆ. ಅವ್ರು ರಾತ್ರಿ ಬೆಳಗಾನ ಎಲ್ಲಾ ಮಾಡೋ ವ್ಯವಹಾರಕ್ಕೆಲ್ಲ ಸರ್ವರ್ ಬಂದಿರ್ತದ. ಅವ್ರ ತುಡಿಗೆ ಏನೇನು ಇರ್ತಾವೆಲ್ಲ ಅವಾಗಿಂದ ಅವಾಗ ಅವಾಗಿಂದ ಅವಾಗ ಮಾಡಿ ಮುಚ್ಚಾಗಿರ್ತಾರೆ, ಅವಾಗ ಸರ್ವರ್ ಬರ್ತದ. ಆದ್ರೆ ಮಹಿಳೆಯರು ಹೋಗಿ ನಿಂತಾಗ ಸರ್ವರ್ ಬರಂಗಿಲ್ಲ. ಆದ ಕಾರಣ ಈಗ ಅಂಗನವಾಡಿಯವರಿಗೆ ಮೂವತ್ತೊಂದು ಸಾವಿರ ಬೇಡಿಕೆ ಇಟ್ಟಿದ್ದೆವು. ಬಿಸಿ ಹೊಡೆದವ್ರಿಗೂ ಅವ್ರಿಗೂ ಬೇಡಿಕೆ ಇಟ್ಟದ, ಆಶಾಗಳಿಗೆ ಇಟ್ಟದ, ಗ್ರಾಮ ಪಂಚಾಯತಿಯವ್ರಿಗೆ ಇಟ್ಟದ. ರೈತರಿಗೆ ಏನು ಈಗ ಸದ್ಯ ಅನ್ಯಾಯ ಆಗ್ಯದ, ಅವ್ರಿಗೇನು ಈಗ ಈ ಮೋಟ್ರಕ್ಕ ಮೋಟ್ರಕ್ಕ ಈಗ ಇದು ಕುಂಡಿಸ್ತಾರ, ಮೀಟರ್ ಕುಂಡಿಸ್ತಾರಂತ. ಏನೋ ಪುಕ್ಷಟ್ಲಿ ನೀರ ಭೂಮಿ ತಾಯಿ ಜನ ಬರ್ತಿತ್ತು, ಬೆಳ್ಕೊತಿದ್ರು, ಅದಕ್ಕೆ ಸುದಕ್ಕೆ ಮಾಡ್ಯಾರ. ಏನ್ ಇವ್ರ ಅಪ್ಪನ ಮನೆ.